ನಿನ್ನೆ ಜಯಮಾಲ ಅನ್ನೋ ಹುಡುಗಿಗೆ ಚರಣ್ ರಾಜ್ ಮತ್ತೆ ಅವರ ತಾಯಿ ಸೇರಿ ವಿಷ ಕುಡಿಸಿದ್ದಾರೆ ಅನ್ನೋ ಘ- ನಿಮ್ ಘಟನೆ ನಿಮ್ಗೆ ಬಂದಿದೆ. ಆ ಘಟನೆ ಪ್ರಕಾರ ಆ ಹುಡುಗಿ ಸಾ- ಶಿವಮೊಗ್ಗ ಮೆಗ್ಗಾನ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ. ಅಡ್ಮಿಟ್ ಆದಾಗ ಅವ್ರ ಸ್ಟೇಟ್ಮೆಂಟ್ ಪ್ರಕಾರ ಹೇಳಿರೋದು, ಅವರಿಬ್ರು ವಿಷ ಕುಡಿಸಿದ್ದಾರೆ, ಇನ್ನು ಉಳಿದಿರೋ ಒಂಬತ್ತು ಜನ ಅದಕ್ಕೆಲ್ಲ ಸಪೋರ್ಟ್ ಮಾಡಿದ್ದಾರೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ದಾಳೆ. ಅದರಲ್ಲಿ ನಾಲ್ಕು ಜನನ ಅರೆಸ್ಟ್ ಮಾಡಿದ್ದಾರೆ. ನಿನ್ನೆ ನಿನ್ನೆ ಮಧ್ಯಾಹ್ನ ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡಿದ ಪ್ರಕಾರ ಇಬ್ಬರನ್ನ ಇವತ್ತು ಕೋರ್ಟಿಗೆ ಸಬ್ಮಿಟ್ ಮಾಡಿ ಅಲ್ಲಿಂದ ಶಿವಮೊಗ್ಗ ಜೈಲಿಗೆ ತಗೊಂಡೋಗಿದ್ದಾರೆ ಅನ್ನೋದು ಮಾಹಿತಿ ನಮ್ಮೆಲ್ಲರಿಗೂ ಇದೆ. ಇನ್ನು ಉಳಿದಿರೋ ಇಬ್ಬರನ್ನ ಸ್ಟೇಷನ್ ಇಂದ ಹೊರಗೆ ಕಳಿಸಿದ್ದಾರೆ. ಮತ್ತು ಉಳಿದ ಏಳು ಜನನ್ನ ಅರೆಸ್ಟ್ ಮಾಡೋ ಪ್ರಯತ್ನನೂ ಮಾಡಲಿಲ್ಲ, ಅರೆಸ್ಟ್ ಮಾಡಲೂ ಇಲ್ಲ. ಈ ಉಳಿದಿರೋ ಒಂಬತ್ತು ಜನ ಹೊರಗಿದ್ದು ಇಬ್ಬರನ್ನ ಅರೆಸ್ಟ್ ಮಾಡಿ ಕಳಿಸಿದ ತಕ್ಷಣ ಇನ್ನು ಉಳಿದಿರೋ ಒಂಬತ್ತು ಜನ ಬೇಲ್ ತಗೊಂಡು ಹೊರಗಿದ್ರೆ ಆ ಹೆಣ್ಣಿಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಹುಡುಗಿ ಸತ್ತೋದ್ಲು ಅಂದ ತಕ್ಷಣ ಎಲ್ಲ ನಾವೆಲ್ಲ ಸೈಲೆಂಟ್ ಆಗ್ಬಿಡ್ತೀವಿ. ಹುಡುಗಿಗೆ ನ್ಯಾಯ ಎಲ್ಲಿ ಸಿಗುತ್ತೆ? ಆ ಮ- ಸಣ್ಣ ಮಗು ಇದೆ, ಅದಕ್ಕೆ ನ್ಯಾಯ ಬೇಡವಾ?
ಒಂದ್ ವರ್ಷ ಒಂದ್ ವರ್ಷ ಎರಡ್ ತಿಂಗಳು ಪಾಪು.
ನಮ್ ನಮ್ಮ ಪ್ರಶ್ನೆ ನಮ್ಮ ಪ್ರಶ್ನೆ ಇಬ್ಬರನ್ನ ನಾಲ್ಕು ಜನನ ಅರೆಸ್ಟ್ ಮಾಡಿದ್ರಲ್ಲಿ ಉಳಿದಿರೋ ಏಳು ಜನ ಅರೆಸ್ಟೇ ಮಾಡ್ಲಿಲ್ಲ ಬಿಡ್ರಿ. ನಾಲ್ಕು ಜನನ ಅರೆಸ್ಟ್ ಮಾಡಿದ್ರಲ್ಲಿ ಇಬ್ಬರನ್ನ ವಾಪಸ್ ಕಳ್ಸಿದ್ಯಾಕೆ, ಇಬ್ಬರನ್ನ ಮಾತ್ರ ಸ್ಟೇಷನ್ ಜೈಲಿಗೆ ಕಳ್ಸಿದ್ಯಾಕೆ ಅನ್ನೋದು.
ನಿನ್ನ ನಿನ್ನ ಏಳು ಜನ ಯಾಕೆ ಅರೆಸ್ಟ್ ಮಾಡಿಲ್ಲ ಅಂತ ಯಾಕೆ ಸರ್? ನಾವ್ ಇಲ್ಲಿದ್ದಾರೆ ಯಾರು ಕೂಡ ಅವ್ರಿಗೆ ಸಂಬಂಧಿಕರಲ್ಲ, ಎಲ್ಲ ಊರು ಮನೆಯವರು. ಯಾಕೆಂದ್ರೆ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗ್ತಿದೆ ಅನ್ನೋ ಉದ್ದೇಶದಿಂದ ಪ್ರತಿಯೊಬ್ರು ಹೆಂಗಸರು ಕೂಡ ಮನೆಯಿಂದ ನಾವು ನ್ಯಾಯ ಕೇಳಲೇಬೇಕು ಅಂತ ಇಲ್ಲಿ ಬಂದ್ರೆ ನಮ್ಗೆ ನ್ಯಾಯ ಬೇಕು ಸರ್ ನಮ್ಗೆ.
ನಿನ್ನೆ ಬಂದ್ರೆ ಸಿಕ್ಕಿಲ್ಲ ಸರ್ ನ್ಯಾಯ. ನಿನ್ನೆ ಯಾಕೆ ಇಲ್ಲಿ ಬಂದಿರಿ ಅಂತ ಕರ್ಕೊಂಡು ಹೋದ್ರು.
ಇಲ್ಲ ಇಲ್ಲ ನಿಲ್ರಿ ಒಂದು.
ಈಗ ನಮ್ಮ ಆನಂದಪುರ ಸಬ್ ಇನ್ಸ್ಪೆಕ್ಟ್ರು ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿದ್ದಾರೆ, ಅದು ನಮಗೆ ಗೊತ್ತು. ಈ ನಾಲ್ಕು ಜನ ಅರೆಸ್ಟ್ ಮಾಡಿದ್ದಾರೆ.
ನಮ್ಗೆ ಒಂಬತ್ತು ಜನ ನಿನ್ನ ಅರೆಸ್ಟ್ ಆಗಿಲ್ಲ ಸರ್, ನಮ್ಗೆ ಒಂಬತ್ತು ಜನ ಅರೆಸ್ಟ್ ಆಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಇವತ್ತು ಬಿಟ್ಟು ಹೋದವರು ನಮ್ಮನ್ನ ಏನು ಮಾಡ್ಕೊಳಕ್ಕಾಗಿಲ್ಲ ಅಂತ ಇಡೀ ಊರು ತುಂಬಾ ಹೇಳಿದ್ದಾರೆ.
ಇಬ್ರು ಅವಳ ಸ್ಟೇಟ್ಮೆಂಟ್ ಪ್ರಕಾರ ಉಳಿದಿರೋ ಒಂಬತ್ತು ಜನ ಸಪೋರ್ಟ್ ಮಾಡಿದ್ದಾರೆ ಅನ್ನೋದ್ರು ಕ- ಕಾನೂನು ಪ್ರಕಾರ ಇದ್ದೇ ಇದೆ ತಾನೆ. ಆ ಸಪೋರ್ಟ್ ಮಾಡಿದವ್ರನ್ನ ಅರೆಸ್ಟ್ ಮಾಡೋದು ಬೇಡವಾ ಹಂಗಾರೆ?
ಕೊಲೆ ಮಾಡೋಕ್ಕಿಂತ ಅದಕ್ಕೆ
ಕೊಲೆ ಪ್ರಚೋದನೆ ಕೊಟ್ಟವ್ರನ್ನ ಅರೆಸ್ಟ್ ಮಾಡೋದು ಬೇಡವಾ? ಅರೆಸ್ಟ್ ಮಾಡಿದವ್ರನ್ನ ಹೊರಗೆ ಕಳ್ಸಿದ್ರೆ
ಬಾವಂದಿರೇ, ಬೇರೆ ಹೊರಗ್ನವರೆಲ್ಲ.
ಒಂದು ವರ್ಷ ಮಗಳು ಅವಳಿಗೆ, ಒಂದು ವರ್ಷ ಮಗಳು ಇವತ್ತಿನವರೆಗೂ ಅಪ್ಪ ಅದನ್ನು ಒಂದು ದಿವಸ ಟಚ್ ಮಾಡಿಲ್ಲ. ಹಾಸ್ಪಿಟಲ್ ಸತ್ರ ಕರ್ಕೊಂಡು ಹೋಗಿಲ್ಲ. ಹಾಸ್ಪಿಟಲ್ ಪ್ರತಿಯೊಂದು ಇಲ್ಲಿ ಎಲ್ಲರ ಮೊಬೈಲ್ ಸರ್ ವಿಡಿಯೋ ವಿಡಿಯೋ ಬೇಕಾದ್ರೆ ನಾವು ಕೊಡ್ತೀವಿ. ಆ ಹೆಣ್ಮಗಳು ವಿಡಿಯೋ ಮಾಡಿ ರೆಕಾರ್ಡ್ ಮಾಡಿ ಹಾಕಿದ್ದಾಳೆ. ಅವಳ ಪರಿಸ್ಥಿತಿ ನೋಡ್ರಿ ಸರ್, ಒಂದು ನಾಯಿಗೆ ಬಿಡ ನಾಯಿ ಮನಸ್ಸ ಮನ್ಸಿದ್ದಾರೆ ಸರ್ ಅವರು. ಒಂದು ನಾಯಿ ಮನಸ್ಸು ಟಾರ್ಪಲ್ ಕೊಟ್ಟು ಅವನು ಟಾರ್ಪಲ್ ಮನ್ಸಿದ್ದಾರೆ. ಮೂರ್ ತಿಂಗಳು ಮನೆಗಿರ್ಲಿಲ್ಲ. ಮೂರ್ ತಿಂಗಳು ಮನೆಗಿಲ್ದಾಗ ಆ ಹೆಣ್ಮಗುನ ಒಂದೇ ಒಂದು ಹೆಣ್ಮಗು ಆ ಮನೆ ಒಳಗೆ ಅವ್ರ ಪಾತ್ರೆ ಸಾಮಾನು ಬೆಡ್ ಗಿಡ್ಡಲ್ಲಿ ಪೂರ್ತಿ ಒಂದು ರೂಮಿಗೆ ಹಾಕಿ ಬೀಗ ಹಾಕಿ ಹೋಗಿದ್ದಾರೆ. ಪಾಪ ಹೆಣ್ಮಗಳು ಅಲ್ಲಿ ಇಲ್ಲಿ ಮನ್ಕಂದು ಪಕ್ಕದ ಮೇಲೆ ತಿಂಡಿ ಇಟ್ಕೊಂಡು ತಿಂದಾರೆ ಸರ್. ಒಂದು
ಸರ್, ದೇವ್ರ ರೂಮಲ್ಲಿ ಒಂದು ಊದಿನ ಕಡ್ಡಿ ಹೊತ್ಕೊಳ್ಳೋದಿಲ್ಲ, ದೇವ್ರ ಫೋಟೋ ಸಮೇತ ತೆಗ್ದಿಟ್ಟಿದ್ದಾರೆ.
ಯಾಕೆಂದ್ರೆ ನಾವ್ ಹೇಳೋದು ಗೊತ್ತಾ ಸರ್, ಒಂದು ಹೆಣ್ಮಗಳಿಗೆ ಅನ್ಯಾಯ ಆಗ್ತಿದೆ. ನಮ್ಮ ಊರಲ್ಲಿ ಇಷ್ಟು ಜನ ಅವ್ರು ಯಾರು ಸಂಬಂಧಿಕರಲ್ಲ. ಒಂದು ಆ ಹೆಣ್ಮಗಳಿಗೆ ಅನ್ಯಾಯ ತಡಿಬೇಕು ಮತ್ತೆ ಅವ್ರು ಸಾವು ಬದುಕಿನ ಜೊತೆ ಹೋರಾಡ್ತಿದ್ದಾಳೆ. ಅಕಸ್ಮಾತ್ ನಾ ಸತ್ರೆ ಆ ಸಣ್ಣ ಮಗು ಪರಿಸ್ಥಿತಿ ಏನಾಗುತ್ತೆ ಸರ್?
ಅಲ್ಲಿ ತಡಿ, ಆಮೇಲೆ ಆಮೇಲೆ ಮಾಡು, ಆಮೇಲೆ ಮಾಡು.
ಆದ್ರಿಂದ ನಮ್ಗೆ ನ್ಯಾಯ ಬೇಕು.
ಒಂಚೂರು ಸ್ಟೇಷನ್ ಇದೆ.
ಆ ಒಂಬತ್ತು ಜನ ಕೂಡ ಅರೆಸ್ಟ್ ಆಗ್ಬೇಕು ನಮ್ಗೆ.
ಆ
ಅರೆಸ್ಟ್
ಅವಳು ಅವಳು
ಒಂದೂವರೆ ಒಂದೂವರೆ
ಆಗ್ಬೇಕು.
ಅವಳು ಸತ್.
ತಿಂಗಳು ಅವಳು ಬೇರೆ ಮನೆಗೆ ಹೋಗಿಲ್ಲ, ಅವ್ರ ಅಕ್ಕ ತಂಗಿರ್ ಮನೆಗೆ ಇದ್ರು ಅವರು. ಅಕ್ಕ ತಂಗಿರು ಒಬ್ನೇ ತಮ್ಮ ಅವನು, ಅಕ್ಕ ತಂಗಿ ಮೂರ್ ಜನ. ಅವರೇ ದೊಡ್ಡ ಅವ್ನಿಗೆ ಸಪೋರ್ಟ್ ಮಾಡಿ, ಏ ತಮ್ಮ ಸುಮ್ನಿರ, ಒಬ್ಳು ಅಲ್ಲಿಂದ ಮದುವೆ ಮಾಡ್ಕೊ ಬಂದಾರೆ, ಅವಳೇನು ಓಡ್ ಬಂದವಳಲ್ಲ, ಚನ್ನಗಿರಿ ತಾಲೂಕಿನ ಹುಡುಗಿ, ಇದೇ ಸೀತಾರಾಮದಲ್ಲಿ ಮದುವೆ ಆಗಿದ್ದು.
ಯಾಕೆ ಹಿಂಗ್ ಮಾಡ್ತಿದ್ದೀರಿ? ಯಾಕೆ ಒಂದು ಬುದ್ಧಿವಾದ ಹೇಳ್ಬೋದಿತ್ತಲ್ಲ ಸರ್ ಮೂರ್ ದಿನದಲ್ಲಿ.
ಹಂಗಾರೆ ಮೂರೇ ತಿಂಗಳು ಅವಳ ಜೊತೆ ಸಂಸಾರ ಮಾಡಿ ಸಾಹೇಬ್ರೆ, ನಿಮಗೂ ಅಕ್ಕ ತಂಗಿ ಅಮ್ಮ ಎಲ್ಲ ಇದ್ದಾರೆ.
ಒಬ್ಬೊಬ್ರು ಮಾತಾಡಿ.
ಹಂಗಾರೆ ಅವ್ನು ಮೂರ್ ತಿಂಗಳು ರೇಪಿ ಕರ್ಕ ಬಂದಿದ್ನ, ಮದ್ವೆ ತಾಳಿ ಕಟ್ಕೊಂಡು ಅವಳು ಅವಳು ಸಾಕ ಕರ್ಕ ಬಂದಿದ್ನ? ಹೇಳ್ರಿ ಅಮ್ಮ, ಹೇಳ್ರಿ ಸಾಹೇಬ್ರೆ. ಅವ್ನ್ ಹೆಣ್ಣು ಹೆಣ್ಣು ಹೊಟ್ಟೆಗೆ ಬಂದಿತ್ತಾನೆ, ಅವ್ನ್ ಗಂಡು ಹೊಟ್ಟೆಗೆ ಬಂದಾನ?
ಒಂದು ಮೊಬೈಲ್ ಅಂತ ಕರ್ಕೊಂಡು.
ಹೇಳ್ರಿ ಸಾಹೇಬ್ರೆ. ಅವ್ರ ಅಕ್ಕ ತಂಗಿಯರ ಮನೆ ಒಂದೂವರೆ ತಿಂಗಳು.